ಸಿಹಿಯನ್ನು ಹಂಚುವ ಮೂಲಕ ಅಥವಾ ಫಲಾಹಾರವನ್ನು ಹಂಚುವ ಮೂಲಕ ವಿವಿಧ ಆಸ್ಪತ್ರೆಗಳಿಗೆ ಇವತ್ತು ಭೇಟಿ ಕೊಟ್ಟು ತಮ್ಮದೇ ಆಗಿರ್ತಕ್ಕಂತಹ ನಿಸ್ವಾರ್ಥವಾಗಿರ್ತಕ್ಕಂತಹ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಸೊ ಇವತ್ತು ಆ ಸಮುದಾಯ ನಮ್ಮ ಜೊತೆ ಇದೆ, ಮಾತನಾಡೋಣ, ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ. ಸರ್, ಈಗ ಮೊದಲು ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಸರ್. ಸರ್, ಈಗ ತಾವು ಅತಿ ಹೆಚ್ಚು ಆಸ್ಪತ್ರೆಗೆ ಅಡ್ಡಾಡಿದ್ರಿ, ಹಣ್ಣು ಹಂಪಲುಗಳನ್ನ ನೀಡಿದ್ರಿ.
ಸರ್, ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೈಗಂಬರ್ ಅವರ ದಿನಾಚರಣೆ ಅಂಗವಾಗಿ ನಮ್ಮ ಬಾಗಲಕೋಟೆಯ ಸೋಷಿಯಲ್ ವೆಲ್ಫೇರ್ ಸಂಘ ವತಿಯಿಂದ ಹಾಗೂ bagalkot ಬಾಗವಾನ್ ಜಮಾತ್ ಯಂಗ್ ಕಮಿಟಿ ವತಿಯಿಂದ ಇದು ಒಂದು ಚಿಕ್ಕ ಅಳಿಲು ಸೇವೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದ್ದೆವು. ಜಿಲ್ಲಾ ಆಸ್ಪತ್ರೆ, ವೃದ್ಧಾಶ್ರಮ ಹಾಗೂ ಇದು 50 ಹಾಸಿಗೆ ಆಸ್ಪತ್ರೆ. ಇದು ಒಂದು ಸಣ್ಣ ಅಳಿಲು ಸೇವೆ ಯಶಸ್ವಿ ಆಗಲಿ ಅಂದ್ರೆ ನೀವು ಸ್ವಲ್ಪ ಎಲ್ಲರೂ ಹಾರೈಸಿ ಶುಭ ಹಾರೈಸ್ಬೇಕಂತ ನನ್ನ ವಿನಂತಿ.
ಸರ್, ಈಗ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ನಿಮಿತ್ತವಾಗಿ ಏನೇನು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ರಿ? ಈಗ ನಿನ್ನೆ ಮೆರವಣಿಗೆಯನ್ನು ಆಯ್ತು, ಮತ್ತೇನು ಕಾರ್ಯಕ್ರಮಗಳಿದೆ ಅಂತಕ್ಕಂಥದ್ದು?
ಸರ್, ನಮ್ಮ ಪ್ರತಿಷ್ಠಿತ ಅಂಜುಮನ್ ಸಂಸ್ಥೆಯಾದ ಆ ಸಂಸ್ಥೆಯಲ್ಲಿ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳು ಇರ್ತಾವೆ ಸರ್.
ಅಂದ್ರೆ ಯಾವ್ಯಾವ ಕಾರ್ಯಕ್ರಮಗಳಂತ ಏನಾದ್ರು?
ಇಲ್ಲೇ ಕೊಡು. ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಸರ್. ಮತ್ತು ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಶೈಕ್ಷಣಿಕ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಸರ್.
Thank you.
ಪುರಾಣ ಪಠಣ ಕಾರ್ಯಕ್ರಮ.
ಹೇಳಿ ಸರ್, ಈಗ ಒಂದು ಸುಂದರವಾಗಿರ್ತಕ್ಕಂತಹ ದಿನ ಇದು. ತಾವೆಲ್ಲ ತಮ್ಮ ಸಮುದಾಯದ ಜೊತೆಗೆ ವಿವಿಧ ಆಸ್ಪತ್ರೆಗೆ ಹೋಗಿ ಹಣ್ಣು ಹಂಪಲುಗಳನ್ನ ಹಂಚ್ತಾ ಇದ್ದೀರಿ, ಏನ್ ಹೇಳ್ತೀರಿ ಸರ್?
अस्सलाम वालेकुम वरहमतुल्लाहि वबरकातुहू। अल्लाह का फजल, अल्लाह करम है। हमारे हयात के अंदर हुज़ूर पाक सल्लल्लाहु अलैहि वसल्लम के पैदाइश के मौके पर अल्लाह ताला ने हमना एक खिदमत का छोटा मौका दिया और अंजुमन रिफाए आम और नौनगर सीरत कमेटी, नौनगर bagalkot सीरत कमेटी के जानिब से हमारे जमात को ये जिम्मेदारी दी गई थी कि हम मरीज़ों को फ्रूट दे करके उनको खिदमत करें। भाई, हमारा एक छोटा खिदमत है। अब तमाम लोगों से दरख्वास्त है कि आप तमाम लोग हमारे लिए दुआ करें कि आगे इंशाअल्लाह bagalkot बागवान जमात और bagalkot बागवान यंग कमेटी जमात की जानिब से ये छोटा सा खिदमत करे हैं। आप उम्मीद करते हैं कि यह हमारी खिदमत अल्लाह के यहाँ कबूल होगी। और तमाम से गुजारिश करते हैं कि आप और भी हमारे साथ दें इंशाअल्लाह। आगे चल कर अभी हमें क्या है देखो और भी इससे हमें आगे खिदमत करेंगे इंशाअल्लाह।
Okay, thank you, thank you sir.
अस्सलाम वालेकुम।
ಒಂದು ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಬಾಗಲಕೋಟೆಯ ಪ್ರತಿಷ್ಠ ಶಿಕ್ಷಣ ಸಂಸ್ಥೆಯಾದ ಅಂಜುಮನ್ ರಿಫಾಯ್ ಆಮ್ ಹಾಗೂ ನಮ್ಮ ಬಾಗಲಕೋಟೆ ಸೀರತ್ ಕಮಿಟಿ ಅವರ ಎಲ್ಲ ಸದಸ್ಯರಿಗೂ ನಮ್ಮ ಸಮಾಜ ವತಿಯಿಂದ ತುಂಬ ತುಂಬ ಹೃದಯ ಧನ್ಯವಾದಗಳು.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ನಮ್ಮ ಸಂಘದ ಎಲ್ಲ ಹಿರಿಯರು, ಬಾಗವಾನ್ ಜಮಾತದ ನಮ್ಮ ಎಲ್ಲ ಸಂಘದ ನಮ್ಮ ಹಿರಿಯರು ಈ ಒಂದು ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟಿದ ಹಬ್ಬದ ದಿವಸ ಎಲ್ಲ ಬಡವ್ರಿಗೂ, ಅಗದಿ ಕೇವಲ ಬಡವರು ಇರ್ತಾರಲ್ಲ, ಹಲವಾರು ರೋಗಿಗಳಿಗೆ ಹಣ್ಣು ವಿತರಣೆ ಮಾಡಿದರು. ಬಹಳ ದೊಡ್ಡ ನಮ್ಗೆ ಒಂದು ಹೆಮ್ಮೆಯ ದಿವಸ ಇದು.
ಬಾಗವಾನ ಸಮಾಜದ ವತಿಯಿಂದ ನಮ್ಮ ಮೊಹಮ್ಮದ್ ಪೈಗಂಬರ ಜನ್ಮ ನಿಮಿತ್ತವಾಗಿ ಇವತ್ತು ನಮ್ಮ ಮುನಿ ವೃದ್ಧಾಶ್ರಮ ಹಿರಿಯ ನಾಗರಿಕರಿಗೆ ಸುಮಾರು ಒಂದು 61 ವಯೋವೃದ್ಧರಿದ್ದರು. ಇವತ್ತು ಅವರಿಗೆಲ್ಲರಿಗೂ ಹಣ್ಣು ಹಂಪಲ ಮತ್ತು ಜ್ಯೂಸ್ಗಳನ್ನು ನೀಡುತ್ತಾರೆ. ಅವರಿಗೆಲ್ಲ ಬಾಗವಾನ ಸಮಾಜಕ್ಕೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಅವರು ದೇವರು ಅವರಿಗೆ ಒಳ್ಳೆಯದು ಮಾಡಲಿ ಅಂತ ಬಯಸುತ್ತೇನೆ. ನನ್ನ ಹೆಸರು ಗೋಪಾಲ್ ಶಿವಪುರ್ ಅಂತಂದು.